ಕ್ಷುದ್ರಕಾಮಾಯ ನೇಷ್ಯತೆ ಕೃಚ್ಛಾಯ ತಪಸೇ ಚೈವ ಪ್ರೇತ್ಯಾನಂತ ಸುಖಾಯ ಚ ಅಂತ ನಮ್ಮ ಹಿಂದಿನವರು ಹೇಳಿದ ಮಾತು. ಈ ಜನ್ಮ ಬಂದ ಮೇಲೆ ಅವರ ಯಾವುದು ಕೇವಲ ಯಾವುದೋ ಕ್ಷುಲ್ಲಕವಾದ ಸುಖಕ್ಕೋಸ್ಕರ ಜೀವನವನ್ನು ತ್ಯಾಗ ಮಾಡುವುದರ ಬದಲು ಕಷ್ಟಪಡಬೇಕು, ಸಾಧನೆ ಮಾಡಬೇಕು. ಈ ಲೋಕದ ನಂತರದಲ್ಲಿಯೂ ಕೂಡ ಅನಂತ ಸುಖ ಕೊಡತಕ್ಕಂತಹ ಪಾರತ್ರಿಕ ಲೋಕವನ್ನು ಸೇರಬೇಕು ಅಂತಾದರೆ ಈ ಲೋಕ ಎಂಬುದು ಲೌಕಿಕ ಸುಖದೊಂದಿಗೆ ಪಾರತ್ರಿಕ ಸಾಧನೆಗೂ ಕೂಡ ಕಾರಣ ಆಗಿರಬೇಕು. ಸಂಸ್ಕಾರ ಎರಡು ಬಗೆ, ಒಂದು ದೇಹನಿಷ್ಠ ಸಂಸ್ಕೃತಿ, ಇನ್ನೊಂದು ಆತ್ಮನಿಷ್ಠ ಸಂಸ್ಕೃತಿ ಅಂತ. ದೇಹನಿಷ್ಠ ಸಂಸ್ಕೃತಿ ಅಂದರೆ ಮುಂದಿನ ಜನ್ಮ ಇದೆಯೇ ಇಲ್ವೋ ಅದರ ಬಗ್ಗೆ ಯೋಚನೆ ಮಾಡದೆ ಈ ಜನ್ಮದಲ್ಲಿ ಚೆನ್ನಾಗಿ ತಿನ್ನಬೇಕು, ಸುಖ ಪಡಬೇಕು ಅಂತ ಇಷ್ಟೇ ಯೋಚನೆ ಮಾಡಿದರೆ ಅದು ದೇಹನಿಷ್ಠ ಸಂಸ್ಕೃತಿ. ನಮ್ದು ಹಾಗಲ್ಲ, ಸಾಧನ ಶರೀರ. ಈ ದೇಹದಿಂದ ಆತ್ಮೋದ್ಧಾರನೂ ಆಗಬೇಕು. ದೇಹಕ್ಕಿಂತ ಬೇರೆ ಯಾವುದೋ ಒಂದು ಆತ್ಮ ಇದೆ, ಆ ಆತ್ಮೋದ್ಧಾರನೂ ಆಗಬೇಕು. ಆತ್ಮನೊಳಗೊಬ್ಬ ಅಂತರಾತ್ಮ ಇದ್ದಾನೆ, ಪರಮಾತ್ಮ, ಅವನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗಾಗಿ ದೇಹ ಎಂಬುದು ಒಂದು ದೇವರ ಮನೆಯಾಗಿದ್ದು ಒಳಗಿರತಕ್ಕಂಥ ಭಗವಂತನ ನಿತ್ಯ ಪೂಜೆ ಆಗಬೇಕು ಅಂತಾದ್ರೆ ಇದು ಸುಸಂಸ್ಕೃತವಾಗಿರತಕ್ಕಂಥ ಮನಸ್ಸನ್ನು ಹೊಂದಿರತಕ್ಕಂಥ, ಆತ್ಮವನ್ನು ಹೊಂದಿರತಕ್ಕಂಥ ದೇಹ ಆಗಿರಬೇಕು. ಹಾಗಾಗಿ ದೇಹ ಎಂಬುದು ಕೇವಲ ಕೆಲವೇ ಕೆಲವು ಕ್ಷಣಿಕವಾಗಿರತಕ್ಕಂಥ ವಿಷಯಗಳಿಗೋಸ್ಕರ ಸೀಮಿತವಾಗಿರದೆ ನಾವು ಏನೇ ಮಾಡಿದರೂ ಕೂಡ ಈ ಲೋಕದಲ್ಲಿ ಸುಖ ಸಿಕ್ಕಿದ್ರ ಜೊತೆಗೆ ಪರಲೋಕದ ಸಾಧನೆಗೆ ಕಾರಣವಾಗಿರ್ತಕ್ಕಂಥ ಕೆಲಸವನ್ನೇ ಮಾಡಬೇಕು. ಹಾಗಾಗಿ ಆವಾಗಲೇ ಇದು ಸಾಧನೆ.